ಗಾಂಧಿ ಅವರು ಗರೀಬಿ ಹಟಾವು ಅಂತ ಏನು ಚಳವಳಿ ಮಾಡ್ಕೊ ಬರ್ತಿದ್ರು ಈಗ ಇವಿಎಂ ಹಟಾವು ಅಂತ ಚಳವಳಿ ಪ್ರಾರಂಭ ಮಾಡಿ ಈಗ ಹೊಸದಾಗಿ ಮತಗಳ್ಳತನ ಆಗ್ತಾ ಇದೆ ಮತಗಳ್ಳತನ ಆಗ್ತಾ ಇದೆ ಅಂತ ಹೇಳ್ತೀವಿ ಫಿರೋಜ್ ಗಾಂಡಿಯ ಮಗ ಗಾಂಧಿ ಹೆಂಗಾದ ಫಿರೋಜ್ ಗಾಂಡಿಯ ಹೆಂಡತಿ ಇಂದಿರಾ ಗಾಂಧಿ ಹೆಂಗಾದ್ರು ಅನ್ನೋದು ಈ ದೇಶಕ್ಕೆ ಗೊತ್ತಿತ್ತು ಸಿದ್ದರಾಮಯ್ಯ ಸಾಹೇಬ್ರೆ ನೀವೇ ಹಿಂದೊಂದ್ಸರಿ ಎರಡ್ ಸಾವಿರದ ಆರಲ್ಲಿ ಚಾಮುಂಡೇಶ್ವರಿನಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಗೆದ್ದಾದ್ಮೇಲೆ ಸತ್ತೋರು ಬಂದು ವೋಟ್ ಹಾಕಿದರಪ್ಪ ಪೀಟರ್ ಅಂತ ಹೇಳಿ ಒಬ್ಬ ಚುನಾವಣಾ ಅಧಿಕಾರಿನ ಕೇಂದ್ರದಿಂದ ಹಾಕಿಸ್ಕೊಂಡ್ ಬಂದು ನೀವೇ ಅಲ್ಲಿ ಎಲ್ಲಾ ಕಸರತ್ತನ್ನು ಮಾಡಿ ಗೆದ್ದಂತವ್ರು ನೀವು ರಾಹುಲ್ ಗಾಂಧಿ ಮತಗಳ್ಳತನದ ಆರೋಪವನ್ನ ಕೇಂದ್ರ ಸರ್ಕಾರದ ಮೇಲೆ ಮಾಡ್ತಾ ಇದ್ದಾರೆ ಈ ಸಲುವಾಗಿ ಮೈಸೂರು ಕೊಡಗಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಕಿಡಿಕಾರಿದ್ದಾರೆ ಸುದ್ದಿಗಾರರ ಜೊತೆ ಮಾತನಾಡುವ ಸಂದರ್ಭದಲ್ಲಿ ನೀವು ಗೆದ್ಕಡೆಲೆಲ್ಲ ಮತಗಳತನ ಆಗಿಲ್ವಾ ಜನಕ್ಕಿಂತ ಜಾಸ್ತಿ ಮತದಾರರು ಇದಾರೆ ಅಂತ ಹೇಳೋ ನಿಮ್ಮ ಆರೋಪಕ್ಕೆ ಸಾಕ್ಷಿ ಇಲ್ಲ ವಿಧಾನಸಭೆಗೆ ಒಂದ್ ರೀತಿ ಮತ ಹಾಕ್ತಾರೆ ಲೋಕಸಭೆಗೆ ಒಂದ್ ರೀತಿ ಮತ ಹಾಕ್ತಾರೆ ಅಂತ ಹೇಳಿದ್ರು ಹಾಗೇನೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸತ್ತವರೂ ಬಂದು ನನಗೆ ವೋಟ್ ಹಾಕಿದ್ರು ಅಂತ ಈ ಹಿಂದೆ ಸಿದ್ದರಾಮಯ್ಯನವರೇ ಹೇಳಿದರು ಚಾಮುಂಡೇಶ್ವರಿ ಉಪಚುನಾವಣೆಗೆ ಪೀಟರ್ ಅಂತ ಚುನಾವಣಾಧಿಕಾರಿ ಹಾಕಿಸ್ಕೊಂಡು ಬಂದು ನೀವ್ ಹೇಗೆ ಗೆದ್ರಿ ಅನ್ನೋದು ಗೊತ್ತಿದೆ ಟಿ ನರಸೀಪುರದಲ್ಲಿ ಡಿಕ್ಲೇರ್ ಆದ ಫಲಿತಾಂಶ ಉಲ್ಟಾ ಮಾಡಿ ಗೆದ್ದಿದ್ದು ಮಹದೇವಪ್ಪ ಅಕ್ರಮ ಅನ್ನೋದು ಕಾಂಗ್ರೆಸ್ಗೆ ಜನ್ಮತ ಬಂದಿದೆ ಅಂತ ಟೀಕೆ ಮಾಡಿದ್ರು ಸೋತು ಕಂಗೆಟ್ಟಿರೋ ಕಾಂಗ್ರೆಸ್ ತರಾವರಿ ಸುಳ್ಳು ಆರೋಪ ಮಾಡ್ತಾ ಇದೆ ಇವಿಎಂ ಹಠಾವೋ ಚಳುವಳಿ ಶುರು ಮಾಡಿದೆ ರಾಹುಲ್ ಗಾಂಧಿ ಮಾಡೋ ಆರೋಪಕ್ಕೆ ಸಾಕ್ಷಿ ಏನಿದೆ ಹೆಸರನ್ನೇ ಫ್ರಾಡ್ ಮಾಡಿದ ವಂಶ ನಿಮ್ದು ಫಿರೋಜ್ ಗಾಂಧಿ ಅನ್ನೋ ಹೆಸರನ್ನ ಫಿರೋಜ್ ಗಾಂಧಿ ಅಂತ ಬದಲಾಯಿಸಿದ ವಂಶ ನಿಮ್ದು ಅಂತ ರಾಹುಲ್ ಗಾಂಧಿ ವಿರುದ್ಧ ಪ್ರತಾಪ್ ಸಿಂಹ ವಾಗ್ದಾಳಿಯನ್ನ ನಡೆಸಿದ್ದಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಜಿಯವರು ಇನ್ನೂರ ಎಂಬತ್ ಮೂರು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರವಾಗಿ ಸ್ವಂತ ಬಲದಿಂದ ಕೇಂದ್ರದಲ್ಲಿ ಸರ್ಕಾರ ರಚನೆ ಆದ ನಂತರ ಕಂಗೆಟ್ಟಿರುವಂತ ಕಾಂಗ್ರೆಸ್ ಆಗಾಗ್ಗೆ ಒಂದಿಲ್ಲೊಂದು ಆರೋಪಗಳನ್ನು ಮಾಡಿಕೊಂಡು ಜನರ ವಿಶ್ವಾಸವನ್ನ ಕಳ್ಕೊಂಡು ಮೂಲೆ ಗುಂಪಾಗಿದಿವಿ ಅನ್ನೋ ಸತ್ಯ ನಿಜ ಸಂಗತಿಯನ್ನ ಅಕ್ಸೆಪ್ಟ್ ಮಾಡಿಕೊಳ್ಳದಲ್ಲೇ ತರಾವರಿ ಆರೋಪಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ ಇತ್ತೀಚೆಗೆ ಆಪರೇಷನ್ ಸಿಂಧೂರಾಯಿತು ಅದ್ರ ಬಗ್ಗೆ ದೇಶಕ್ಕೆ ವಿರುದ್ಧವಾದಂತ ಹೇಳಿ ರಾಹುಲ್ ಗಾಂಧಿ ಕೊಡ್ತಾ ಬಂದ್ರು ಇನ್ನ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಸೋತಾದ ನಂತರ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಸೋತಾದ ನಂತರ ಟೂ ತೌಸಂಡ್ ಟ್ವೆಂಟಿ ಸೋತಾದ ನಂತರ ಈ ಹಿಂದೆ ಇಂದಿರಾ ಗಾಂಧಿ ಅವರು ಗರೀಬಿ ಹಟಾವು ಹೇಳಿ ಚಳವಳಿ ಮಾಡ್ಕೊ ಬರ್ತಿದ್ರು ಈಗ ಇವಿಎಂ ಅಂತ ಚಳವಳಿ ಪ್ರಾರಂಭ ಮಾಡಿದ್ದಾರೆ ಇವಿಎಂ ಇವರಿಗೆ ತೊಂದರೆ ಆಗ್ತಾ ಇದೆ ಅಲ್ಲಿ ಮತಗಳಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಅಂತ ಹೇಳಿ ಆರೋಪನೂ ಮಾಡ್ತಿದ್ರೆ ರಾಹುಲ್ ಗಾಂಧಿ ಅವರ ನಿಮ್ಮ ಒಂದು ಆರೋಪಕ್ಕಾದ್ರೂ ಒಂದು ಸಾರಿ ಸಾರಿನಾದ್ರೂ ನೀವು ಸಾಕ್ಷ್ಯಾಧಾರ ಕೊಟ್ಟಿದೀರ ಇವಿಎಂ ವಿಚಾರದಲ್ಲೂ ಕೂಡ ನಿಮಗೆ ಎಲೆಕ್ಷನ್ ಕಮಿಷನ್ ಇಂದ ಕೋರ್ಟ್ ನಿಂದ ನಿಮಗೆ ಮುಖ ಆಗ ಹೋಗಿದೆ ಈಗ ಹೊಸದಾಗಿ ಮತಗಳ ತನ ಆಗ್ತಾ ಇದೆ ಮತಗಳ ತನ ಆಗ್ತಾ ಇದೆ ಅಂತ ಹೇಳ್ತಿದ್ರಿ ರಾಹುಲ್ ಗಾಂಧಿ ಅವರೇ ಮತಗಳ ತನವನ್ನ ಹೆಸರನ್ನೇ ಫ್ರಾಡ್ ಮಾಡುವಂತದ್ದು ಯಾರು ಮಾಡಿದ್ರೆ ನಿಮ್ಮ ಕುಟುಂಬ ಅಷ್ಟೇನೆ ಫಿರೋಜ್ ಗಾಂಡಿಯ ಮಗ ಗಾಂಧಿ ಹೆಂಗಾದ ಫಿರೋಜ್ ಗಾಂಡಿಯ ಹೆಂಡತಿ ಇಂದಿರಾ ಗಾಂಧಿ ಹೆಂಗಾದ್ರು ಅನ್ನೋದು ಈ ದೇಶಕ್ಕೆ ಗೊತ್ತಿದೆ ಹಾಗೆ ಹೆಸರಲ್ಲೂ ಫ್ರಾಡ್ ಮಾಡಿದ್ರಿ ನಿಮ್ ಕುಟುಂಬದವರು ಕೊನೆಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಾಯ್ಬರೇಲಿನಲ್ಲಿ ಚುನಾವಣಾ ಅಕ್ರಮವನ್ನು ಮಾಡಿ ಗೆದ್ದು ಕೊನೆಗೆ ಪ್ರಧಾನಿ ಸ್ಥಾನವನ್ನ ಕಳ್ಕೊಳ್ಳುವಂತ ಸ್ಥಿತಿ ನಿಮ್ಮ ಅಜ್ಜಿಗೆ ಈಗ ನೀವು ಮತಗಳ ತನ ಅಂತ ಹೊಸದಾಗಿ ನೀವು ತಕರಾರತ್ತಿದ್ರಿ ಸರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮಿಳುನಾಡಲ್ಲಿ ಅಷ್ಟು ಸೀಟ್ನ ನೀವು ಸ್ವೀಪ್ ಮಾಡಿರಿ ನೀವು ಡಿಎಂಕೆ ಕೆ ಅವರು ಅಲ್ಲಿ ಮತಗಳತನ ಆಗ್ಲಿಲ್ಲ ಕೇರಳದಲ್ಲೂ ಸ್ವೀಪ್ ಮಾಡಿರಿ ಅಲ್ಲೂ ಮತಗಳತನ ಆಗ್ಲಿಲ್ಲ ನಿಮಗೆ ನೀವೇಲ್ಲೆಲ್ಲಿ ನಿಮಗೆ ಒಳ್ಳೆ ಸೀಟ್ ಗಳು ಬಂತು ಅಲ್ಲೆಲ್ಲೂ ಮತಗಳತನ ಆಗ್ಲಿಲ್ಲ ಈ ಕರ್ನಾಟಕದಲ್ಲಿ ಮತಗಳತನ ಆಗಿದೆ ಕೆಲವು ಕಡೆ ಆಗಿದೆ ಅಂತ ಹೇಳ್ತಾ ಇದ್ರಲ್ಲ ಸರ್ ಕರ್ನಾಟಕದಲ್ಲಿ ಆಳುವ ಸರ್ಕಾರ ಯಾವುದು ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆ ನಡೆದಾಗ ಕಾಂಗ್ರೆಸ್ ಸರ್ಕಾರನೇ ಇದ್ದಿದ್ದು ಈ ಒಂದು ಮತಪಟ್ಟಿಯ ಪರಿಷ್ಕರಣೆ ಮತ್ತು ಮತಪಟ್ಟಿಯನ್ನ ಸಿದ್ಧಪಡಿಸೋದು ಯಾವ ರೀತಿ ಆಗುತ್ತೆ ಸರ್ ಮತಪಟ್ಟಿಯನ್ನ ಬೂತ್ ಲೆವೆಲ್ ಆಫೀಸರ್ ಬಿಎಲ್ಒ ಇರ್ತಾರೆ ಬಿಎಲ್ಒ ಮತಪಟ್ಟಿ ಏನು ತಯಾರಾಗುತ್ತೆ ಅದನ್ನ ನಿಮ್ಮ ಪಕ್ಷದ ಬೂತ್ ಲೆವೆಲ್ ಏಜೆಂಟ್ ಎಲ್ ಎಗೆ ಪರಿಷ್ಕರಣೆಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾರೆ ಅದ್ರ ಮೇಲೆ ಇಆರ್ಒ ಇರ್ತಾರೆ ಅದ್ರ ಮೇಲೆ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಇರ್ತಾರೆ ಇಷ್ಟು ಜನ ಪರಿಷ್ಕರಣೆ ಮಾಡಿ ಅದನ್ನ ಕರಡನ್ನು ಹೊರಗಡೆ ಕೊಟ್ಟು ಕೊನೆಗೆ ಫೈನಲ್ ಲಿಸ್ಟ್ ಬರುತ್ತೆ ಸರ್ ಪಟ್ಟಿಯನ್ನ ಸಿದ್ಧ ಪಡಿಸುವಂತಹ ಹಂತದವನ್ನೇ ತಗೊಳ್ಳಿ ಅದು ಬಿ ಎಲ್ ಓ ಇರಬಹುದು ಎ ಇರ್ಬಹುದು ಮುಂದೆ ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ ಇರ್ಬೋದು ಹಾಗೆ ಚುನಾವಣೆ ಕಂಡಕ್ಟ್ ಬನ್ನಿ ನಿಮ್ಮ ಬೂತ್ ಲೆವೆಲ್ ಏಜೆಂಟ್ ಇರ್ತಾನೆ ಯಾರೋ ಬಂದು ಯಾರದೋ ವೋಟ್ ಹೋಗಿದ್ದಾರೆ ಅನ್ನೋದಕ್ಕೆ ನಿಮ್ಮ ಏಜೆಂಟ್ ಪರಿಷ್ಕರಣೆ ಮಾಡ್ತಾ ಇರ್ತಾನೆ ಅಲ್ಲಿ ಬೂತ್ ಲೆವೆಲ್ ಆಫೀಸರ್ ಬಿಎಲ್ಒ ಇರ್ತಾನೆ ಬಿ ಎಲ್ಒ ಮೇಲ್ಗಡೆ ಎ ಆರ್ಒ ಇರ್ತಾರೆ ಆರ್ಒ ಇರ್ತಾರೆ ಅದಾದ ನಂತರ ಆರ್ ಒ ಇರ್ತಾರೆ ಅದಾದ ನಂತರ ನಿಮಗೆ ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ ಇರ್ತಾರೆ ಇಷ್ಟೋ ಅಧಿಕಾರಿಗಳು ಕೂಡ ರಾಜ್ಯ ಸರ್ಕಾರದವರೇ ಆಗಿರ್ತಾರೆ ನೀವು ಪಗಾರ ಕೊಡುವಂತಹ ರಾಜ್ಯ ಸರ್ಕಾರದ ಅಧಿಕಾರಿಗಳೇ ಈ ಚುನಾವಣೆನ ಕಂಡಕ್ಟ್ ಮಾಡ್ತಾರೆ ಹಾಗಿರ್ಬೇಕಾದ್ರೆ ಮಹದೇವಪುರ ಕ್ಷೇತ್ರದಲ್ಲಿ ಆಯ್ತು ಮಹದೇವಪುರ ಕ್ಷೇತ್ರದಲ್ಲಿ ಅಂತ ತಿಳ್ತಿರಲ್ಲ ಬೆಂಗಳೂರಿನಲ್ಲಿ ಶಿವಾಜಿನಗರದಲ್ಲಿ ಜಾಸ್ತಿ ಆದ್ ಕೂಡಲೇ ಅವರು ಆರೋಪ ಮಾಡಿದ್ರ ಸರ್ವಾಜಿನಗರದಲ್ಲಿ ನಿಮಗೆ ಜಾಸ್ತಿ ಓಟ್ ಬಂದ್ ಕೂಡಲೇ ಆರೋಪ ಮಾಡಿದ್ರ ಶಾಂತಿನಗರದಲ್ಲಿ ಹೆಚ್ಗೆ ಬಂತು ಅಂತ ಕೂಡಲೇ ನಿಮಗೆ ಆರೋಪ ಮಾಡಿದ್ರ ಬಿಜೆಡಿ ಕೆಜೆಹಳ್ಳಿ ಆ ಭಾಗದಲ್ಲಿ ನಿಮಗೆ ವಿಪರೀತವಾದಂತ ಮತಗಳು ಬರ್ತವಲ್ಲ ನಾವು ಆರೋಪ ಮಾಡಿದ್ವಿ ಆಯ್ತು ಈ ಎಲೆಕ್ಷನ್ ಕಂಡಕ್ಟ್ ಮಾಡೋರು ಯಾರು ಸರ್ ನಿಮ್ಮ ರಾಜ್ಯ ಸರ್ಕಾರದ ಅಧಿಕಾರಿಗಳು ಇಷ್ಟಾಗಿಯೂ ಕೂಡ ಮಹದೇವಪುರದಲ್ಲಿ ಆಯ್ತು ಮಹದೇವಪುರದಲ್ಲಿ ಆಯ್ತು ಅಲ್ಲಿ ಜನಸಂಖ್ಯೆಗಿಂತ ಮತದಾರರು ಜಾಸ್ತಿ ಇದಾರೆ ಸರ್ ಜನಸಂಖ್ಯೆ ಯಾವತ್ತಿಂತ ತಗೊಳ್ತಿದ್ರಿ ಸರ್ ಗ್ರೋತ್ ರೇಸ್ಟ್ ಎಷ್ಟು ಹೇಳ್ತೀರಿ ಟೂ ತೌಸಂಡ್ ಲೆವೆನಲ್ಲಿ ಲಾಸ್ಟ್ ಜನಗಣತಿ ಆಗಿರುವಂಥದ್ದು ಇನ್ನು ಆಗೇ ಇಲ್ಲ ಜನಗಣತಿ ಯಾವ ಅಂದಾಜಿನ ಮೇಲೆ ಜನಗಿಂತ ಜಾಸ್ತಿ ನೀವು ಮತದಾರಿದ್ದಾರೆ ಅಂತ ಹೇಳ್ತೀರಿ ಆಮೇಲೆ ಅರ್ಬನ್ನಲ್ಲಿ ಮಕ್ಕಳನ್ನು ಹುಟ್ಟಿಸ್ಬಿಟ್ಟು ಜನಸಂಖ್ಯೆ ಜಾಸ್ತಿ ಆಗುವಂಥದ್ದಲ್ಲ ಮೈಗ್ರೇಷನ್ ಇಂದ ಆಗುತ್ತೆ ಕೆಲಸ ಕಾರ್ಯ ಉದ್ಯೋಗ ಅಂತ ಹೇಳಿ ಅಲ್ಲಿಗೆ ಮೈಗ್ರೇಟ್ ಆಗಿ ಹಳ್ಳಿಗಳಿಂದ ಬಂದು ಪಟ್ಟಣ ಸೇರ್ಕೊಳ್ತಾರೆ ಹಾಗಾಗಿ ಪಟ್ಟಣಗಳಲ್ಲಿ ಈ ಪಾಪ್ಯುಲೇಷನ್ ಗ್ರೋತ್ ಜಾಸ್ತಿ ಇರುತ್ತೆ ನೀವು ಗಣತಿನೇ ಮಾಡಿಲ್ಲ ಅಂತ ಅಂದ್ಮೇಲೆ ಓ ಜಾಸ್ತಿ ವೋಟರ್ಸ್ ಬಂದಿದ್ದಾರೆ ಜಾತಿ ವೋಟರ್ಸ್ ಬಾಡಿಗೆಗೆ ಬಂದಿರ್ತಾರೆ ಎಷ್ಟ್ ಮನೆ ಕಟ್ಟಿದ್ದಾರೆ ಎಷ್ಟ್ ಜನ ಬಾಡಿಗೆಗೆ ಬಂದಿದ್ರೆ ಇವನ್ನೆಲ್ಲ ಲೆಕ್ಕಾಚಾರ ಹಾಕಿದಿರ ಸುಮ್ಮನೆ ಈ ರೀತಿ ಸುಖ ಸುಮ್ಮನೆ ಬಂದು ಆರೋಪವನ್ನ ಮಾಡ್ತೀರಿ ನಿಮಗೆ ಸರ್ವಜ್ಞ ನಗರದಲ್ಲಿ ಅತಿ ಹೆಚ್ಚು ವೋಟ್ ಬಂದ್ ಕೂಡಲೆ ಬಿಜೆಪಿ ಅವರು ನಾವು ಆರೋಪ ಮಾಡಿದ್ವಾ ಮಾದೇಪುರದಲ್ಲಿ ಜಾಸ್ತಿ ಬಂತು ಮಾದೇವಪುರದಲ್ಲಿ ಬಹಳಷ್ಟು ಜನ ಮೋದಿ ಅವರು ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಅವ್ರು ವೋಟ್ ಹಾಕಿದ್ದಾರೆ ಆಯ್ತು ಇಡೀ ದೇಶಾದ್ಯಂತ ನೀವ್ ನೋಡಿ ಚುನಾವಣೆ ಪ್ಯಾಟರ್ನ್ ನೋಡಿ ಅಸೆಂಬ್ಲಿ ಬಂದಾಗ ಜನ ಒಂದ್ ರೀತಿ ಓಟ್ ಹಾಕಿರ್ತಾರೆ ಅದೇ ಲೋಕಸಭೆಗೆ ಬಂದಾಗ ದೇಶಕ್ಕೆ ಮೋದಿ ಬೇಕು ಅಂತ ಓಟ್ ಹಾಕ್ತಾರೆ ಹೀಗಿರುವಾಗ ನಿಮ್ಮ ನಾಯಕತ್ವವನ್ನ ದೇಶದ ಜನ ಸತತವಾಗಿ ತಿರಸ್ಕಾರ ಮಾಡ್ತಾ ಇದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳ್ದಲ್ಲೇ ನೀವ್ ಈ ರೀತಿ ಆರೋಪ ಮಾಡ್ತಿರಲ್ಲ ಇನ್ನು ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾನು ಕೇಳಲಿಕ್ಕೆ ಬಯಸ್ತೀನಿ ಸಿದ್ದರಾಮಯ್ಯ ಸಾಹೇಬ್ರೆ ನೀವೇ ಹಿಂದೊಂದ್ಸರಿ ಎರಡ್ ಸಾವಿರದ ಆರಲ್ಲಿ ಚಾಮುಂಡೇಶ್ವರಿನಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಗೆದ್ದಾದ್ಮೇಲೆ ಏ ನನ್ಗೆ ಸತ್ತೋರ್ ಬಂದು ವೋಟ್ ಹಾಕಿದಾರಪ್ಪ ಅಂತ ಹೇಳಿ ಫುಲ್ ಬಹಳ ಖುಷಿಯಿಂದ ಇನ್ನೂರ ತೋಟಲ್ ಗೆದ್ದುಳ್ಳೇ ಹೇಳ್ಕೊಳ್ತಿದ್ರಲ್ಲ ನೀವು ಎಂಬತ್ ಮೂರಲ್ಲಿ ಮೊದಲನೇ ಸಾರಿ ಗೆದ್ದವರು ನಿಮಗೆ ಚುನಾವಣೆ ಹೆಂಗೆ ನಡೆಯುತ್ತೆ ಅಂತ ಗೊತ್ತಾ ರಾಹುಲ್ ಗಾಂಧಿ ಅಂತೂ ಗೊತ್ತಿಲ್ಲ ರಾಹುಲ್ ಗಾಂಧಿ ಏನ್ ಕರೀತಾರೆ ಅನ್ನೋದು ನಾನು ಪದೇ ಪದೇ ಹೇಳಬೇಕಾದ ಅಗತ್ಯ ಇಲ್ಲ ಆದ್ರೆ ನೀವು ಚಾಮುಂಡೇಶ್ವರಿ ಚುನಾವಣೆಯಲ್ಲಿ ಹುಂಡಿನಲ್ಲಿ ಸಾಲ್ ಸಾಲಾಗಿ ನಾಲ್ಕನೂರು ಓಟ್ ಇದ್ರು ನಾಕ್ನೂರು ಓಟು ನಿಮಗೆ ಬಿಡೋಲ್ಲ ಸರ್ ಹೆಂಗ್ ಮ್ಯಾಜಿಕ್ ಮಾಡಿದ್ರಿ ಪೀಟರ್ ಅಂತ ಹೇಳಿ ಒಬ್ಬ ಚುನಾವಣಾಧಿಕಾರಿ ಕೇಂದ್ರದಿಂದ ಹಾಕಿಸ್ಕೊಂಡು ಬಂದು ನೀವೇ ಅಲ್ಲಿ ಎಲ್ಲ ಕಸರತ್ತನ್ನು ಮಾಡಿ ಗೆದ್ದಂಥವ್ರು ನೀವು ನಿಮಗೆ ಗೊತ್ತಿದೆ ಈ ನಿಮ್ಮ ಶಿಷ್ಯ ಮಾದೇವಪ್ಪನವರು ಎರಡು ಸಾವಿರದ ಹದಿಮೂರರಲ್ಲಿ ಹೆಂಗೆ ಡಿಕ್ಲೇರ್ ಆಗಿರೋ ರಿಸಲ್ಟ್ನೇ ಹೆಂಗೆ ಉಲ್ಟಾ ಪಲ್ಟಾ ಮಾಡಿದ್ರು ಅದನ್ನು ನಾವು ನೋಡಿದ್ದೀವಿ ಈ ರೀತಿ ಅಕ್ರಮ ಮಾಡೋಂಥದ್ದು ನಿಮಗೆ ಜನ್ಮದತ್ತವಾಗಿ ಬಂದುಬಿಟ್ಟಿದೆ ಸರ್ ನೀವು ಆ ರಾಹುಲ್ ಗಾಂಧಿ ಮಾತಿಗೆ ನೀವು ಧ್ವನಿಗೂಡಿಸ್ತೀರಲ್ಲ ಇಲ್ಲಿರುವಂತ ಬಿ ಎಲ್ ಇಂದ ಹಿಡಿದು ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ವರೆಗೂ ಎಲ್ಲರೂ ನಿಮ್ಮ ಸರ್ಕಾರ ಪಗಾರ ಕೊಡುವಂತ ಅಧಿಕಾರಿಗಳಲ್ವೇ ಸರ್ ಅವರನ್ನು ನೀವು ಏನಾದರೂ ಮ್ಯಾನಿಪುಲೇಟ್ ಮಾಡೋದಿದ್ರೆ ಅದನ್ನ ನೀವು ಮಾಡ್ಬೇಕೇ ಹೊರತು ಅಧಿಕಾರದಲ್ಲಿ ಇಲ್ದಲೆ ಇರುವಂತಹ ಬಿಜೆಪಿ ಮಾಡ್ಲಿಕ್ಕೆ ಆಗ್ತಿತ್ತು ಕರ್ನಾಟಕ ರಾಜ್ಯದಲ್ಲಿ ಆಯ್ತು ಮೊನ್ನೆ ಬೈ ಎಲೆಕ್ಷನ್ ಅಲ್ಲಿ ಚನ್ನಪಟ್ನ ಇರ್ಬೋದು ಅದು ನಿಮಗೆ ಸಂಡೂರ್ ಇರ್ಬೋದು ಅದು ಸಿಗ್ಗಾಂ ಇರ್ಬೋದು ಸಾಲ್ ಇದ್ರಲ್ಲ ಸರ್ ಅವಾಗ ಮ್ಯಾನುಪುಲೇಷನ್ ಆಗ್ಲಿಲ್ಲವಾ ಸರ್ ಅಥವಾ ಅವಾಗ ನಾವು ನಿಮ್ಮ ಮೇಲೆ ಇದೇ ತರ ಆರೋಪ ಮಾಡಿದ್ವಾ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಬಿಜೆಪಿ ಸರ್ಕಾರನೇ ರಾಜ್ಯದಲ್ಲಿ ಇತ್ತು ನೂರ ಮೂವತ್ತಾರು ಸೀಟ್ ಗೆದ್ದ್ರಿ ನೀವು ಅವಾಗ ನಾವು ಆರೋಪ ಮಾಡಿದ್ವಿ ಸರ್ ಎಲ್ಲೆಲ್ಲಿ ಗೆಲ್ತೀರಿ ಅಲ್ಲಿ ಏನೂ ಕೂಡ ಎಲ್ಲ ಸರಿಯಾಗಿ ನ್ಯಾಯಸಮ್ಮತವಾಗಿ ನಡೆದಿರುತ್ತೆ ನೀವು ಗೆಲ್ಲಿಲ್ಲ ಸ್ವತಾದ ಕೂಡಲೇ ನೀವು ಬರ್ತೀರಿ ನೀವು ಸಾರಿ ಎರಡು ಸಾವಿರದ ಹದಿಮೂರರಲ್ಲೂ ನೀವು ಮುಖ್ಯಮಂತ್ರಿ ಆಗಿದ್ರಿ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಕೂಡ ಕರ್ನಾಟಕ ಜನ ಬಿಜೆಪಿಗೆ ಹದಿನೇಳು ಸೀಟ್ ಕೊಟ್ಟಿದ್ರು ಸರ್ ಅವತ್ತು ನೀವು ಮುಖ್ಯಮಂತ್ರಿ ಆಗಿದ್ರು ನಿಮ್ಮನ್ನ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿ ಜನ ಚುನಾವಣೆ ನಿಮ್ನ ಆಯ್ಕೆ ಮಾಡಿದಂತ ಜನನೇ ದೇಶಕ್ಕೆ ಮೋದಿ ಬೇಕು ಅಂತ ಹದಿನೇಳು ಸೀಟ್ ಕೊಟ್ಟಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದು ಸೀಟ್ ಕೊಟ್ಟರು ಆಗ ನೀವು ಜೆಡಿಎಸ್ ಜೊತೆಗೆ ಸರ್ಕಾರವನ್ನು ಮಾಡಿದ್ರಿ ನೀವು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತ್ ನೀವೇ ಬಂದಿದೀವಿ ಆಗ ಹತ್ತೊಂಬತ್ತು ಸೀಟು ಬಿಜೆಪಿ ಮತ್ತು ಗೆ ಕೊಟ್ಟಿದ್ದಾರೆ ಇದ್ರು ಇಷ್ಟು ಗೊತ್ತಿದ್ರು ಕೂಡ ನೀವು ರಾಹುಲ್ ಗಾಂಧಿ ತರ ಮಾತಾಡ್ತಿರಲ್ಲ ಸರ್ತರಾಗಿದ್ದೀವಿ ನಾಲ್ಕು ಕ್ಷೇತ್ರಗಳಲ್ಲಿ ಮಡಿಕೇರಿ ಎರಡು ಚಾಮರಾಜ ನರಸಿಂಹರಾಜ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆ ಸುಮಾರು ಎಪ್ಪತ್ತಾರು ಸಾವಿರ ಲೀಡ್ ಬಂದಿದೆಯಲ್ಲ ಅಲ್ಲಿ ಖಾಲಿ ಸೈಟ್ ಅಲ್ಲೆಲ್ಲರೂ ಕೂಡ ಹಿಂದೂಗಳ ಸೈಟಲ್ಲೂ ಕೂಡ ಮುಸಲ್ಮಾನರು ಓಟ್ ದಾಖಲಾಗಿದ್ದಾವೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ಹಾಗಾದ್ರೆ ಅಲ್ಲ ನಾನು ಈ ಆರೋಪ ಮಾಡ್ತಿರೋ ವ್ಯಕ್ತಿ ಜೀವನದಲ್ಲಿ ಒಂದ್ ಗ್ರಾಮ ಪಂಚಾಯತಿ ಚುನಾವಣೆ ಗೆಲ್ಲುವ ಯೋಗ್ಯತೆಯೂ ಇಲ್ದಿದ್ದು ಐದೇ ಚುನಾವಣೆಯಲ್ಲಿ ಸೋತಾರೆ ಹಿಂದೆ ಇಲ್ಲಿ ಚಾಮರಾಜದಲ್ಲಿ ಹಿಡಗ ಇಟ್ಕೊಂಡ್ಬಿಟ್ಟು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ನೂರ್ ವರ್ಷ ತಾಳಕಾಗಿರ್ಲಿಲ್ಲ ಆ ಮನುಷ್ಯ ಆರೋಪ ಮಾಡ್ಲಿಕ್ಕೆ ಬರ್ತಾನೆ ಜನ ಈ ಮೈಸೂರಿನಲ್ಲಿ ಈ ತರ ಈ ಕ್ಷುಲ್ಲಕವಾಗಿ ಮಾತಾಡುವಂಥರು ಈ ಕೂಗುಮಾರಿಗಳು ಈ ಉದ್ದೇಶ ಸುದ್ದಿ ಇಲ್ದಂಥವರು ಅಪ್ರಮಾಣಿಕರನ್ನ ಗೆಲ್ಸಲ್ಲ ಅನ್ನೋದು ಸತತವಾಗಿ ಸಾಬೀತ್ ಮಾಡ್ಕೊಂಡು ಬಂದಿದ್ರೆ ಐದು ಚುನಾವಣೆಯಲ್ಲಿ ಹಿನಾಯವಾಗಿ ಸೋತಿರುವಂತ ವ್ಯಕ್ತಿ ಮಾಡುವಂತ ಆರೋಪಕ್ಕೆ ನೀವು ಹೆಚ್ಚು ಒತ್ತನ್ನು ಕೊಡುವಂತ ಅಗತ್ಯ ಇಲ್ಲ